ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಇಮೋಷ್ನಲ್ ಪೇನ್ ಅನ್ನುವಂಥ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಯಾವಾಗ ಮನಸ್ಸು ನಿಮಗೆ ಹೇಗೆ ಬೇಕೋ ಹಾಗೆ ಸ್ಪಂದಿಸುವುದಿಲ್ಲ, ಪಾಸಿಟಿವ್ ಆಗಿರೋದಿಲ್ಲ, ತುಂಬ ಕೆಟ್ಟ ಯೋಚನೆ ಬರುತ್ತೆ, ಅಥವಾ ಒಂದು ನೋವಿನಲ್ಲೇ ನೀವು ಬಳಲ್ತಾ ಇದ್ದೀರಾ, ಹೇಳ್ಕೊಳಕ್ಕಾಗದೇ ಇರುವಂಥ ಇಮೋಷ್ನಲ್ ಬ್ಯಾಗೇಜ್ನ ಇಟ್ಕೊಂಡಿದ್ದೀರಾ, ಅವಾಗ ನಿಮಗೆ ಒಂದು ಇಂಪ್ಯಾಕ್ಟ್ ತುಂಬ ಏನಾಗುತ್ತೆ ಅಂದರೆ, ಲೈಫ್ನಲ್ಲಿ ನಾನು ಏನಕ್ಕೆ ಇರಬೇಕು, ನಾನು ಏನಕ್ಕೆ ಲೈಫ್ ಲೀಡ್ ಮಾಡಬೇಕು, ಒಂದೊಂದು ಸಲ ಸೂಸೈಡಲ್ ಥಾಟ್ಸ್ ಬರ್ಬೋದು, ಒಂದೊಂದು ಸಲ ಯಾರು ಬೇಡ ಅನಿಸ್ಬೋದು, ಒಂಟಿಯಾಗಿರಬೇಕು ಅನಿಸ್ಬೋದು. ಈ ಥರ ಯೋಚನೆಗಳೆಲ್ಲ ನಿಮಗೆ ಅತಿ ಹೆಚ್ಚಾಗಿ ಬರಬಹುದು. ಸೊ ಇದ್ರ ಕುರಿತಾಗೇನೆ how to handle emotional pain, emotional pain, ಯಾವುದೇ ರೀತಿಯಾದ ಇಮೋಷ್ನಲ್ ಪೇನ್ ಅದನ್ನು ಹೆಂಗೆ ಹ್ಯಾಂಡಲ್ ಮಾಡೋದು ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಸೊ ಮೊದಲನೇದೇನಾಗುತ್ತೆ ಅಂದರೆ ಫಾಲ್ಸ್ ಬಿಲೀಫ್ಸ್ ಅದು ಹೆಚ್ಚಾಗುತ್ತೆ. ಪಾಯಿಂಟ್ ನಂಬರ್ 1, ಏನು ಪ್ರಾಬ್ಲಮ್ಮು, ನೀವು ಯಾವಾಗ ಎಮೋಷ್ನಲ್ ಆಗಿರುವಂಥ ಪ್ರಾಬ್ಲಮ್ಸ್ನ ಅನುಭವಿಸ್ತಿರ್ತೀರಾ, ಒಂದು ರೀತಿಯಾದ ಕೋಪ ಬರಬಹುದು, ಅಥವಾ ಲಾಸ್ ಅನಿಸ್ಬಹುದು, ಅಥವಾ ಸ್ಯಾಡ್ನೆಸ್. ಆ್ಯಸ್ I told, ಮನೇಲಿ ಏನಾದ್ರು ಒಂದು ಇಶ್ಯೂಸ್ ಆಗಿರ್ಬೋದು ನಿಮಗೆ, ಅಥವಾ ನೀವು ಯಾರನ್ನಾದ್ರೂ ಕಳ್ಕೊಂಡಿರಬಹುದು, ಅಥವಾ ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮ ಜೊತೆ ಮಾತು ಬಿಟ್ಟಿರ್ಬೋದು, ಅಥವಾ ನೀವು ಇಷ್ಟಪಟ್ಟಿರುವಂಥ ವ್ಯಕ್ತಿ ನಿಮಗೆ ತುಂಬಾ ಮಾನಸಿಕವಾಗಿ ಕುಗ್ಗಿಸ್ತಾ ಇರ್ಬೋದು, ಕೆಟ್ಟ ಮಾತಾಡ್ತಾ ಇರ್ಬೋದು, ಅಥವಾ ಬೇಜಾರು ಮಾಡ್ತಾ ಇರ್ಬೋದು. ಎಷ್ಟೋ ರೀಸನ್ಸ್ ಇರುತ್ತೆ. ಸೊ ಈ ಎಲ್ಲ ಪ್ರಾಬ್ಲಮ್ಸ್ಗೂ ಈ ಥರ ನೀವು ಅನುಭವಿಸುವಾಗ ಕಂಟಿನ್ಯೂಸ್ ಆಗೋ ಅಥವಾ ಒಂದಷ್ಟು ದಿನಗಳ ಕಾಲನೋ, ಮೊದಲನೇ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ನೀವು ನಿಮ್ಮ ಬಗ್ಗೆನೇ ಒಂದು ಕೆಟ್ಟ ಲೈಫ್ ಸ್ಟೋರಿನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತೀರಾ. ಇದರ ಅರ್ಥ ಏನು ಅಂದರೆ, ನನ್ನ ಲೈಫ್ ಇಷ್ಟೇ, ನನಗೆ ಯಾರೂ ಸಪೋರ್ಟ್ ಇಲ್ಲ, ಅಥವಾ ನನ್ನನ್ನು ಯಾರೂ ಇಷ್ಟಪಡಲ್ಲ, ನನ್ನನ್ನೆಲ್ಲ ಬಿಟ್ಟು ಹೋಗ್ತಾರೆ. ಇದನ್ನು ನಾವು ಫಾಲ್ಸ್ ಬಿಲೀಫ್ ಅಂದರೆ ಇದಕ್ಕೆ ಯಾವುದೇ ರೀತಿಯಾದ ಲಾಜಿಕಲ್ ಆಗಿರುವಂಥ ವಿಚಾರನೇ ಇರೋದಿಲ್ಲ. ಆದರೂ ನೀವು ಹೀಗೆಲ್ಲ ಯೋಚನೆ ಮಾಡ್ತೀರಾ, ನನ್ನ ಲೈಫ್ ಹಿಂಗೆ ಇರುತ್ತೆ, ಇನ್ನು ಮುಂದೆ ಹಿಂಗೆ ಇರುತ್ತೆ, ನನ್ನ ಲೈಫ್ನಲ್ಲಿ ನಾನು ಸೋಲನ್ನ ನೋಡ್ತೀನಿ. ಆದರೆ ಇದಕ್ಕೆ ಯಾವ ಪ್ರೂಫು ಇಲ್ಲ. ಫ್ಯೂಚರ್ ಯಾವತ್ತೂ ನಾವು ಹೀಗೆ ಇರುತ್ತೆ ಅಂತ ಹೇಳಕ್ ಆಗೋದೇ ಇಲ್ಲ. ನಮ್ಮ ಲೈಫ್ ಇವಾಗ ಕೆಟ್ಟದಾಗಿರ್ಬೋದು, ನಮ್ಮ ಲೈಫ್ನಲ್ಲಿ ತೀರಾ ನೋವನ್ನು ಅನುಭವಿಸ್ತಾ ಇರ್ಬೋದು, ಆದರೆ ಆ ನೋವು ನಿಮಗೆ ನಿರಂತರವಾಗಿರುತ್ತೆ ಅಂತ ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಬದಲಾವಣೆ ಆಗೇ ಆಗುತ್ತೆ. ಬದಲಾವಣೆ ಅನ್ನೋದೇ ಒಂದು ಜಗದ ನಿಯಮ ಅಂತಲೂ ಹೇಳ್ತಾರೆ ಅಲ್ವಾ. ಸೊ ಆ ಒಂದು ವಿಚಾರವನ್ನ ನೀವು ತೆಗೆದು ಹಾಕ್ಬೇಕಾಗತ್ತೆ. ಪ್ರೆಸೆಂಟ್ನಲ್ಲೇ ಇರಬೇಕಾಗತ್ತೆ. ಪ್ರೆಸೆಂಟ್ ಪೇಯ್ನ್ ಏನಿದೆ ಆ ವಿಚಾರದ ಬಗ್ಗೆ ಫೋಕಸ್ ಮಾಡಬೇಕಾಗತ್ತೆ. So false belief about the future, ಅದನ್ನ ಫಸ್ಟ್ ನೀವು ಸ್ಟಾಪ್ ಮಾಡಬೇಕಾಗತ್ತೆ. ಅದು ಒಂದನ್ನ ನೀವು ಹತೋಟಿನಲ್ಲಿ ಇಟ್ಕೊಳಕ್ಕಾಗತ್ತೆ ಅಂದ್ರೆ ನೀವು ಈ ಥರದೊಂದು ಇಮೋಷನಲ್ ಬ್ಯಾಗೇಜ್ ಅಥವಾ ಪೇಯ್ನಿಂದ ಆಚೆ ಬರೋಕ್ಕೆ ಸ್ವಲ್ಪ ಸುಧಾರಿಸುವುದಕ್ಕೆ ಸಾಧ್ಯವಾಗತ್ತೆ. ಎರಡನೇ ವಿಚಾರ ಏನಾಗುತ್ತೆ ಅಂದ್ರೆ, ನೀವು ಆ ಒಂದು ಇಮೋಷನಲ್ ಆಗಿರುವಂತಹ ಬ್ಯಾಗೇಜ್ ಅಥವಾ ನೋವಿರಬಹುದು, ಏನೇ ಆಗಿರ್ಲಿ, ಕೋಪ ಇರ್ಬೋದು ಆಸ್ I told, ಅಥವಾ ಸಂಕಟ ಇರ್ಬೋದು, ಅಥವಾ ನಿಮಗೆ ಯಾರು ಬೇಡ ಅನ್ನಿಸ್ತಾ ಇರ್ಬೋದು, ಈ ಥರ ಯೋಚನೆಗಳು ಏನೇ ಬರ್ತಿರ್ಬೋದು, ಅದನ್ನ ಫಸ್ಟ್ ಹೀಲ್ ಆಗೋಕ್ಕೆ ಟೈಮ್ ಕೊಡ್ಬೇಕಾಗತ್ತೆ. ಇವಾಗ ಒಂದು ಗಾಯ ಆಗಿದೆ ಅಂದ್ರೆ ಆ ಗಾಯ ಸರಿ ಹೋಗೋದಕ್ಕೆ ಟೈಮ್ ತಗೊಳುತ್ತೆ. ಆಯಿಂಟ್ಮೆಂಟ್ ಹಚ್ತೀರಾ, ಡೆಟಾಲ್ ಹಾಕ್ತೀರಾ ಗಾಯ ಆದಾಗ, ಸೊ ಆ ಬ್ಯಾಂಡೇಜ್ ಹಾಕ್ತೀರಾ. ಸೊ ಅದಕ್ಕೆ ನೀವೇನ್ ಹೇಳ್ತೀರಾ ಅಂದ್ರೆ, ಇದನ್ನ ನಾನು ಮುಟ್ಟಬಾರ್ದು, ಮುಟ್ಟದಷ್ಟು ಜಾಸ್ತಿ ಆಗುತ್ತೆ ಅಂತ. ಸೊ ನೀವು ಆ ಟೈಮ್ನಲ್ಲಿ ಯಾವುದೇ ರೀತಿಯಾದ ನೋವಿರ್ಬೋದು, ಒಂದು ಇಂಪಾರ್ಟೆಂಟ್ ಡಿಸಿಷನ್ಸ್ನ ಪೇಯ್ನ್ ಅನುಭವಿಸುವ ಒಂದು ಟೈಮ್ನಲ್ಲಿ ತಗೋಬಾರ್ದು. ಅದೇನೇ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ನಿಮಗೆ ನೋವು ಕೊಡ್ತಾ ಇದ್ದಾರೆ ಅಂದ್ರೆ ನಾನು ಅವ್ರನ್ನ ಬಿಟ್ಟು ಹೋಗ್ಬಿಡ್ತೀನಿ. ಸೊ ನೀವು ನೋವಲ್ಲಿರುವಾಗ ನಿಮಗೆ ಬಿಟ್ಟು ಹೋಗ್ಬೇಕು ಅನ್ಸುತ್ತೆ ಅವ್ರನ್ನ, ಆದ್ರೆ ಅದ್ ನಿಮ್ಗೆ ಬೇಕೋ ಬೇಡವೋ ಅನ್ನುವಂತಹ ಒಂದು ಯೋಚನೆ ಇರೋದೇ ಇಲ್ಲ. ಆ ಟೈಮ್ನಲ್ಲಿ ರಿಯಾಕ್ಷನ್ ಆಗಿ ನಿಮ್ದು ರಿಗ್ರೆಸ್ ಅಂದ್ರೆ ಅಗ್ರೆಸಿವ್ ಆಗಿರುತ್ತೆ ನಿಮ್ಮ ಸ್ಟೆಪ್ಸ್. ಸೊ ಆ ಟೈಮ್ನಲ್ಲಿ ನೀವು ಸ್ವಲ್ಪ ತಾಳ್ಮೆಯ ಒಂದು ವಿಚಾರದ ಕಡೆಗೇನೆ ಹೋಗ್ಬೇಕಾಗತ್ತೆ. ಪೇನನ್ನ ಸ್ವಲ್ಪ ನಿಮ್ಮ ಲೈಫ್ನ ಪಾಸ್ ಮಾಡಿ ಪೇನನ್ನು ಕೂಡ ಸೆಟಲ್ ಆಗೋದಕ್ಕೆ ಬಿಡಬೇಕಾಗತ್ತೆ. ಆ ಟೈಮ್ನಲ್ಲಿ ಏನೇನು ಏನು ಏನು ನಿಮಗೆ ಆಗುತ್ತೋ ಮಾಡಿ. ನಿದ್ದೆ ಮಾಡಬೇಕು ಅನ್ಸಿದ್ರೆ ನಿದ್ದೆ ಮಾಡಿ. ಕೆಲ್ಸಕ್ಕೆ ರಜಾ ಹಾಕಬೇಕು ಅನಿಸ್ತಾ ಇದೆಯಾ, ರಜಾ ಹಾಕಿ. ಹಾಗೆ ಒಂದು 2-3 ದಿನ ನಿಮಗೆ ಏನೂ ಮಾಡಬೇಕು ಅನ್ನಿಸ್ತಾ ಇಲ್ಲ ಅಂದ್ರೂ okay, just relax yourself. ಇದನ್ನ ನಾವು ರಿಲ್ಯಾಕ್ಸಿಂಗ್ ಇಮೋಷನ್ಸ್ ಆ್ಯಂಡ್ ಪೇಯ್ನ್, ಅದಕ್ಕೂ ಒಂದು ಸ್ವಲ್ಪ ಸೂದಿಂಗ್ ಎಕ್ಸ್ಪೀರಿಯನ್ಸ್ನ ಕೊಡಬೇಕಾಗತ್ತೆ. ಒಂದು 2-3 ದಿನದ ನಂತರ ಅಥವಾ ಒಂದು ವಾರದ ನಂತರ ನೀವು ಮೈಂಡ್ಫುಲ್ ಆಕ್ಟಿವಿಟೀಸ್ನ ಮಾಡಬೇಕಾಗತ್ತೆ. ಮೈಂಡ್ಫುಲ್ ಆಕ್ಟಿವಿಟೀಸ್ ಅಂದರೆ ಏನು? ಅದು ಕೂಡ ಪ್ರೆಸೆಂಟ್ ಬಗ್ಗೆನೇ ಫೋಕಸ್ ಮಾಡುತ್ತೆ, ಫ್ಯೂಚರ್ ಬಗ್ಗೆ ಅಲ್ಲ. ಯಾಕಂದ್ರೆ ಇವಾಗ ನೀವು ಪ್ಲಾನಿಂಗ್ ಮೋಡ್ನಲ್ಲಿ ಇರಲ್ಲ, ನೀವು ಪ್ಲಾನ್ ಏನು ಮಾಡೋಕ್ಕಾಗಲ್ಲ ನೋವಿನಲ್ಲಿರುವಾಗ. ನಾನು ಹಿಂಗಿರ್ಬೇಕು, ನಾನು ಈ ಥರ ಮಾಡ್ತೀನಿ, ಆ್ಯಕ್ಷನ್ಸ್ನ ತಗೊಳಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದ್ರೆ ನಿಮಗೆ ಡೈಲಿ ಆಕ್ಟಿವಿಟೀಸ್ ಮಾಡೋಕ್ಕೂ ಒಂದು ಚಾಲೆಂಜ್ನ ನೀವು ಅನುಭವಿಸ್ತಿರ್ತೀರಾ, ಅಡೆತಡೆಗಳನ್ನ ಅನುಭವಿಸ್ತಿರ್ತೀರಾ. ಆ ಟೈಮಿಗೆ ಸರಿಯಾಗಿ ತಿನ್ನೋದು ಕೂಡ ನಿಮಗೆ ಕಷ್ಟ ಆಗೋಗುತ್ತೆ, ಟೈಮಿಗೆ ಸರಿಯಾಗಿ ನಿದ್ದೆ ಮಾಡೋದು ಕೂಡ ಕಷ್ಟ ಆಗುತ್ತೆ. ಸೊ ಈ ಮೂರನೇ ಸ್ಟೆಪ್ ಏನಾಗುತ್ತೆ ಅಂದ್ರೆ, ಅದನ್ನೆಲ್ಲ ನೀವು ಮಾಡುವಂಥದ್ದು. ಅಂದ್ರೆ 8 ಗಂಟೆಗೆ ನೀವು ರಾತ್ರಿ ಊಟ ಮಾಡ್ತೀನಿ ಅಂದ್ರೆ ಆ ಟೈಮಲ್ಲಿ ಊಟ ಮಾಡೋದು, ನಿಮ್ಮ ಬಾಡಿನ ನೀವು ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಆ ಟೈಮ್ನಲ್ಲಿ ನೀವು ಇಂಪಾರ್ಟೆಂಟ್ ಡಿಸಿಷನ್ಸ್ನ ಬದಿಗಿಡ್ಬೇಕಾಗತ್ತೆ. Because ನೀವು ಅವಾಗಲೂ ಹೀಲ್ ಆಗಿಲ್ಲ, ನಿಮ್ಮ ಬಾಡಿ ಇನ್ನ ರೆಡಿನೇ ಆಗಿಲ್ಲ, ನಿಮ್ಮ ಪೇನ್ ಇನ್ನ ಇಮೋಷನ್ಸ್ ಎಲ್ಲ ನೆಗೆಟಿವ್ ಆಗೇ ಇರುತ್ತೆ. ಆ ಟೈಮ್ನಲ್ಲಿ ನೀವು ಏನೂ ಮಾಡುವ ಅವಶ್ಯಕತೆನೇ ಇರಲ್ಲ. ಎಕ್ಸಾಂಪಲ್, ನೀವು ವಾಕ್ ಮಾಡ್ತಾ ಇದ್ದೀರಾ ಅಂದ್ರೆ ವಾಕ್ ವಿಚಾರವಾಗಿ ನಿಮ್ಮ ಮೈಂಡ್ ಇರಬೇಕು. ನಾನು ವಾಕಿಂಗ್ ಮಾಡ್ತಾ ಇದ್ದೀನಿ, ನಾನು ಸ್ಟೆಪ್ಸ್ ಇಡ್ತಾ ಇದ್ದೀನಿ, ಈ ಥರ. ನೀವು ಊಟ ಮಾಡ್ತಾ ಇದ್ದೀರಾ ಅಂದ್ರೆ ನಾನು ಊಟ ಮಾಡ್ತಾ ಇದ್ದೀನಿ, ಇವಾಗ ಊಟ ಮಾಡ್ತಾ ಇದ್ದೀನಿ, ಇದು ಎಷ್ಟು ಚೆನ್ನಾಗಿದೆ, ಈ ಅಡುಗೆ ಎಷ್ಟು ಚೆನ್ನಾಗಿದೆ. ಸೊ ಫೋಕಸ್ ಆಗಿರುವಂಥದ್ದು, ಮೈಂಡ್ಫುಲ್ ಫೋಕಸ್ ಆ್ಯಂಡ್ ಮೈಂಡ್ಫುಲ್ ಆಕ್ಟಿವಿಟೀಸ್ನ ಮಾಡುವಂಥದ್ದು. ನಿದ್ದೆ ಮಾಡ್ತಾ ಇದ್ದೀನಿ ಅಂದರೆ ನಾನು ನಿದ್ದೆ ನಿದ್ದೆ ಅಷ್ಟೇ ಮಾಡ್ತಾ ಇದ್ದೀನಿ, ಇನ್ನೇನು ಯೋಚನೆ ಮಾಡ್ತಾ ಇಲ್ಲ. ಸೊ ನಿಮಗೆ ನೀವೇ ಆ ಸೆಲ್ಫ್ ಟಾಕ್ನ ಆದಷ್ಟು ಮಾಡ್ಕೋಬೇಕಾಗತ್ತೆ. ಸೊ ಈ ಮೂರು ಮೆಥಡ್ಸ್ ಇದೆಯಲ್ಲ, ಕಂಪಲ್ಸರಿ ಯಾರೇ ಆಗಿರಲಿ, ಎಂಥ ನೋವೇ ಅನುಭವಿಸೋರಾಗಿದ್ರು ಮಾಡಲೇಬೇಕು. This is proven psychological methods. ಇದನ್ನು ಮಾಡಿದ್ರೆ ಒಂದು ತಿಂಗಳಲ್ಲಿ ನೀವು ಹೀಲ್ ಆಗ್ತೀರಾ, ಆ ಒಂದು ಪೇನಿಂದ ನೀವು ಆಚೆ ಬರ್ತೀರಾ, ಸ್ವಲ್ಪ ಮನಸ್ಸಿಗೆ ಶಾಂತತೆ ಸಿಗುತ್ತೆ. ಅವಾಗ ನೀವೇನಾದ್ರೂ ಒಂದು ಡಿಸಿಷನ್ ತಗೋಬೇಕು ಅಂತ ಇದ್ದೀರಾ, ಆಗ್ಲೂ ನಿಮ್ಗೆ ಒಂದು ರಿಲೇಶನ್ಶಿಪ್ನ ಬಿಡಬೇಕು ಅನಿಸ್ತಾ ಇದೆಯಾ, ಆಗ್ಲೂ ನಿಮ್ಗೆ ಒಬ್ರ ಜೊತೆ ಮಾತಾಡಬಾರ್ದು ಅನ್ನಿಸ್ತಾ ಇದೆಯಾ, ಅಂದ್ರೆ ಒಂದ್ ತಿಂಗಳಾದ ನಂತರ ಕೂಡ ನಿಮ್ಗೆ ಹಾಗೆ ಅನ್ನಿಸ್ತಾ ಇದೆ, ಅದೇ ಅನುಭವ ಬರ್ತಾ ಇದೆ, ನನ್ಗೆ ಈ ಕೆಲಸ ಮಾಡಬಾರ್ದು ಅನ್ನಿಸ್ತಾ ಇದೆ, ಇವ್ರು ಬೇಡ ಅನ್ನಿಸ್ತಾ ಇದೆ ಅಂದ್ರೆ ನೀವು ಆ ಸ್ಟೆಪ್ನ ತಗೊಳ್ಳೋದು ಒಳ್ಳೇದು. ಯಾಕೆಂದ್ರೆ ನಿಮ್ಮ ಮೈಂಡ್ ಕಾಮ್ ಸ್ಟೇಟ್ನಲ್ಲಿರುತ್ತೆ. ಕಾಮ್ ಸ್ಟೇಟ್ನಲ್ಲಿರುವಾಗ ನೀವು ಡಿಸಿಷನ್ಸ್ನು ಕೂಡ ತುಂಬಾ ಸ್ಮಾರ್ಟ್ ಆಗಿ ತಗೋತೀರಾ. ಬಟ್ ನೋವಲ್ಲಿರುವಾಗ ನೀವು ಡಿಸಿಷನ್ಸ್ನ ಅಥವಾ ಸ್ಟೆಪ್ಸ್ನ ಅಥವಾ ಆ್ಯಕ್ಷನ್ಸ್ನ ಒಂದು ರೀತಿಯಾದ ವೀಕ್ ಮೈಂಡ್ ಸೆಟ್ನಲ್ಲಿ ತಗೊಂಡಾಗ ಏನಾಗುತ್ತೆ ಅಂದರೆ ನಿಮಗೆ ವಿರುದ್ಧವಾಗಿ ಪ್ರಾಬ್ಲಮ್ಸ್ ಇನ್ನ ಹೆಚ್ಚಾಗ್ತಾ ಹೋಗುತ್ತೆ. I hope this video was helpful. Take care. ನಮಸ್ಕಾರ. Thank you.